ಸ್ಟೂಡೆಂಟ್ಸ್, ಇವತ್ತು ಚಾಪ್ಟರ್ 4 ಅಲ್ಲಿ ಪಾರ್ಟ್ 12 ಅಂದರೆ motion in a plane. So ಇವತ್ತೇನು ಡಿಸ್ಕಸ್ ಮಾಡುವ ಅಂದರೆ uniform circular motion. ಭಾಳ ಒಂದು ಸಿಂಪಲ್ ಆಗಿ ವೆಕ್ಟರ್ ಬೇಸ್ಡ್ ಕಾನ್ಸೆಪ್ಟ್. ಇದನ್ನು ಒಂದು ಕೂಲಾಗಿ ಥಿಂಕ್ ಮಾಡ್ತಾ ಹೋಗೋಣ, ವೆರಿ ಇಂಟ್ರೆಸ್ಟಿಂಗ್. ಓಕೆ, ಫಸ್ಟ್ ನಾವೇನು ಮಾಡುವ ಅಂದರೆ ಈ ಸರ್ಕ್ಯುಲರ್ ಮೋಷನ್ ಅಂದರೆ ಏನು ಅನ್ನುವಂಥದ್ದು. So any object moving in circular path is called circular motion. ಅಂದರೆ ಟೂ ಡೈಮೆನ್ಷನ್ ಮೋಷನ್ ಇದು ನಿಜನೇ, ಬಟ್ ಏನಾಗಿರ್ತದೆ ಕೇಳಿದ್ರೆ ಒಂದು ಸರ್ಕಲ್ ಅಲ್ಲಿ ಇದರ ಪಾತ್ ಅಂತೀವಲ್ಲ ನಾವು, ಆಬ್ಜೆಕ್ಟ್ ಮೂವ್ ಆಗಿರುವಂತ ಪಾತ್ ಒಂದು ಸರ್ಕಲ್ ಆಗಿರ್ತದೆ. ಸೊ ಹಾಗಾಗಿ any object moving in a circular path, so ಯಾವುದು ಸರ್ಕ್ಯುಲರ್ ಪಾತ್ ಅಲ್ಲಿ ಮೂವ್ ಆಗ್ತಾ ಇರುತ್ತೋ ಅಂತ ಒಂದು ಮೋಷನ್ ಅನ್ನ ನಾವು ಸರ್ಕ್ಯುಲರ್ ಮೋಷನ್ ಅಂತ ಕರಿತೀವಿ. ಇಲ್ಲಿ ಏನಾಗುತ್ತೆ ಕೇಳಿದ್ರೆ ಆಬ್ಜೆಕ್ಟ್ ಒಂದು ಸರ್ಕ್ಯುಲರ್ ಪಾತ್ ಅಲ್ಲಿ ಮೂವ್ ಆಗ್ತಾ ಇರ್ತದೆ. ಓಕೆ, ಸೊ ನೆಕ್ಸ್ಟ್ ಇದರಲ್ಲಿ ನಮ್ಮ ಹೆಡ್ಡಿಂಗ್ ಇರೋದೇನು, uniform circular motion. ಯಾವಾಗ uniform circular motion ಅಂತೀವಿ? Motion of an object in a circular path, correct, with constant speed. Word ಅನ್ನು ನೋಡಿ, ವಿತ್ ಕಾನ್ಸ್ಟೆಂಟ್ ಸ್ಪೀಡ್, ವೆಲಾಸಿಟಿ ಅಲ್ಲ, with constant speed is called uniform circular motion. Speed ಏನಾಗಿರ್ಬೇಕು ಕೇಳಿದ್ರೆ ಕಾನ್ಸ್ಟೆಂಟ್ ಇರಬೇಕು. ಪ್ರತಿ ಕ್ಷಣನೂ ಪ್ರತಿ ಹಂತದಲ್ಲೂ ಸ್ಪೀಡು ಕಾನ್ಸ್ಟೆಂಟ್ ಇದ್ರೆ ನಾವು ಅದಕ್ಕೆ uniform circular motion ಅಂತ ಕರಿತೀವಿ. ಓಕೆ, ಸೊ ಈಗ ಏನಾಗಿದೆ ಕೇಳಿದ್ರೆ ಇದು ಸರ್ಕಲ್ ಅಲ್ಲಿ ಮೂವ್ ಆಗಿದೆ, ಬಟ್ ಈ ಸ್ಪೀಡ್ ಇದ್ರದ್ದು ಕಾನ್ಸ್ಟೆಂಟ್ ಇರುತ್ತೆ. ಅಂದ್ರೆ ಸ್ಪೀಡ್ ಅನ್ನೋದಕ್ಕೆ ನಾವು ಇನ್ನೊಂದೇನಂತೀವಿ, ಮ್ಯಾಗ್ನಿಟ್ಯೂಡ್ ಆಫ್ the velocity ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ ಕೇಳಿದ್ರೆ velocity is always tangent at that point. ಅಂದ್ರೆ ಈ ಪಾತ್ ಇದೆಯಲ್ಲ, ಈ ಸರ್ಕ್ಯುಲರ್ ಪಾತ್, ನೀವು ಯಾವುದೇ ಪಾಯಿಂಟ್ ಅಲ್ಲಿ ಆಬ್ಜೆಕ್ಟಿನ ವೆಲಾಸಿಟಿ ಎಲ್ಲಿದೆ ಹೇಗಿದೆ ಅಂತ ನೋಡಿದ್ರೆ, so is tangent at that point. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ಆಬ್ಜೆಕ್ಟ್ ಇದೆ ಅನ್ಕೊಳ್ಳಿ, ವೆಲಾಸಿಟಿ ಏನಾಗಿರುತ್ತೆ ಅಂದ್ರೆ ಆ ಪಾತ್ಗೆ ಟ್ಯಾಂಜೆಂಟ್ ಆಗಿರ್ತದೆ. So velocity is a vector. Okay, so ನೀವು ಇನ್ನೊಂದು ಪಾಯಿಂಟಿಗೆ ಹೋದ್ರಿ ಅನ್ಕೊಳ್ಳಿ, ಅಲ್ಲಿ ಏನಾಗಿರ್ತದೆ ಕೇಳಿದ್ರೆ ವೆಲಾಸಿಟಿ ಒನ್ಸ್ ಅಗೇನ್ ಟ್ಯಾಂಜೆಂಟ್. ನೋಡಿ, ವೆಲಾಸಿಟಿ ಡೈರೆಕ್ಷನ್ ಬೇರೆ ಬೇರೆ ಆಗ್ತಾ ಇದೆ, ಬಟ್ ಈಗ ಹೇಳಿದಾಗೆ ಸ್ಪೀಡ್ ರಿಮೇನ್ ಸೇಮ್, ಅಂದ್ರೆ magnitude of velocity remain same, but direction ಬೇರೆ ಬೇರೆ ಆಗ್ತಾ ಇದೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನು ಕೇಳಿದ್ರೆ velocity is perpendicular to the radius of the circle. ಒಂದು ಸರ್ಕಲ್ ಅಂದ್ರೆ ಒಂದು ಸೆಂಟರ್ ಇರುತ್ತೆ, ಸೆಂಟರ್ ಇದ್ಮೇಲೆ ಒಂದು ರೇಡಿಯಸ್ ಇರುತ್ತೆ. ಆ ರೇಡಿಯಸ್ ಅನ್ನ ಡ್ರಾ ಮಾಡಿದ್ರೆ, ಆಬ್ಜೆಕ್ಟ್ ಎಲ್ಲಿದೆ ಆ ಪಾಯಿಂಟ್ ಅಲ್ಲಿ ನಾವು ರೇಡಿಯಸ್ ಅನ್ನ ಡ್ರಾ ಮಾಡಿದ್ರೆ, radius is perpendicular to the velocity.
ಸೊ ವೆಲಾಸಿಟಿ ಅನ್ನೋದು ಏನಾಗಿರ್ತದೆ? ವೆಲಾಸಿಟಿ ಮತ್ತು ರೇಡಿಯಸ್ನ ಮಧ್ಯೆ ಆಂಗಲ್ 90 ಡಿಗ್ರಿ ಯಾವಾಗಲೂ. ಸೊ is perpendicular. ಯಾವುದು ಎಲ್ಲೇ ಆಬ್ಜೆಕ್ಟ್ ಅನ್ನು ಇಟ್ಕೊಳ್ಳಿ, ಆ ರೇಡಿಯಸ್ ಅನ್ನ ಡ್ರಾ ಮಾಡಿ, ಆ ಆಬ್ಜೆಕ್ಟಿನ ವೆಲಾಸಿಟಿ ಮತ್ತೆ ರೇಡಿಯಸ್ ಏನಾಗಿರ್ತದೆ? ಪರ್ಪೆಂಡಿಕ್ಯುಲರ್ ಆಗಿರ್ತದೆ. ಓಕೆ, ಈಗ ಇಲ್ಲಿ ಇಂಪಾರ್ಟೆಂಟ್ ಏನು ಕೇಳಿದ್ರೆ, velocity is a vector quantity. ನೋಡಿ, ಸ್ಟಾರ್ಟಿಂಗ್ ಇಂದ ನೋಡ್ತಾ ಬಂದಿದ್ವಿ ನಾವು. ಈ ಮೇನ್ ಡಿಫರೆನ್ಸ್ ಏನು ವೆಕ್ಟರ್ಗೂ ಸ್ಕೇಲರ್ಗೂ ಅನ್ನೋದು ನಿಮಗೆ ಈಗ ಗೊತ್ತಾಗುತ್ತೆ. ಸೊ ವೆಲಾಸಿಟಿ ಅನ್ನೋದು ವೆಕ್ಟರ್ ಕ್ವಾಂಟಿಟಿ. ಈಗ ವೆಕ್ಟರ್ ಅಂದಾಗ ಏನಾಗುತ್ತೆ? ಮ್ಯಾಗ್ನಿಟ್ಯೂಡ್ ಇದೆ, ಡೈರೆಕ್ಷನ್ ಇದೆ. But what about magnitude? Magnitude constant. Magnitude, ವೆಲಾಸಿಟಿಯ magnitude ಅಂದ್ರೆ speed. So speed is constant. ಪೂರ್ತಿ ಜರ್ನಿಯಲ್ಲಿ ಸ್ಪೀಡ್ ಕಾನ್ಸ್ಟೆಂಟ್ ಇರ್ತದೆ. ಬಟ್ ಏನಾಗ್ತಾ ಇದೆ? ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ. ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ, ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ. So velocity is a vector quantity, it has both magnitude and direction. ನಾವು ಇಷ್ಟೊತ್ತು ಸ್ಟಡಿ ಮಾಡಿರೋದು ಇಲ್ಲಿವರೆಗೆ ಮ್ಯಾಗ್ನಿಟ್ಯೂಡ್ ಚೇಂಜ್ ಆಗ್ತಾ ಇತ್ತು ವೆಲಾಸಿಟಿದು. ಸೊ ನಾವೇನಂತ ಇದ್ವಿ ಅಂದ್ರೆ ಎಕ್ಸಲರೇಷನ್ ಬಂತು ಅಂತ ಹೇಳಿ. ಬಟ್ ಇದೊಂದು ಸ್ಪೆಷಲ್ ಕೇಸ್. ಏನು ಕೇಳಿದ್ರೆ, ವೆಲಾಸಿಟಿಯ ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ. ಸೊ ಹಾಗಾಗಿ ನಾವೇನಂತೀವಿ ಕೇಳಿದ್ರೆ, the object undergoes acceleration. ಯಾವಾಗ ವೆಲಾಸಿಟಿ ಚೇಂಜ್ ಆಯ್ತು, ಅವಾಗ ನಾವು ಡೆಫಿನೆಟ್ ಆಗಿ ಏನ್ ಹೇಳ್ಬೋದು? There is an acceleration. Change in velocity results the acceleration. But ನೆನಪಿರ್ಲಿ, ಇಲ್ಲಿ ಚೇಂಜ್ ಆಗ್ತಾ ಇರೋದು ಮ್ಯಾಗ್ನಿಟ್ಯೂಡ್ ಅಲ್ಲ, ಓನ್ಲಿ ಡೈರೆಕ್ಷನ್. ಕ್ಲಿಯರ್? ಬಟ್ ಏನಾಗಿರುತ್ತೆ ಮ್ಯಾಗ್ನಿಟ್ಯೂಡ್ ಕೇಳಿದ್ರೆ, speed at every point remain constant. Speed change ಆಗಬಾರ್ದು. ಸೊ ಸ್ಪೀಡ್ ಕಾನ್ಸ್ಟೆಂಟ್ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ನಾವು magnitude of velocity at any point, ನೋಡಿ, ಇಲ್ಲಿ ವಿ ಅಂತ ತಗೊಂಡಿದ್ವಿ, ಇಲ್ಲಿ ವಿ ಡ್ಯಾಶ್ ಅಂತ ತಗೊಂಡಿದ್ವಿ. ಇದರ ಅರ್ಥ ಇಷ್ಟೇ, ಇವೆರಡು ವೆಲಾಸಿಟಿಗಳು ಬೇರೆ ಬೇರೆ, ಮ್ಯಾಗ್ನಿಟ್ಯೂಡ್ ಸೇಮ್ ಬಟ್ ಡೈರೆಕ್ಷನ್ ಬೇರೆ. ಡೈರೆಕ್ಷನ್ ಬೇರೆ ಆದ ಕೂಡಲೇ ಏನಾಯ್ತು? ಆ ಕ್ವಾಂಟಿಟಿನೇ ಬೇರೆ ಅಂತ ನಾವು ಪರಿಗಣಿಸ್ತೀವಿ. ಹಾಗಾಗಿ ಇದ್ರ ಮ್ಯಾಗ್ನಿಟ್ಯೂಡ್ ಸೇಮ್ ಇದೆ, ಬಟ್ ಡೈರೆಕ್ಷನ್ ಬೇರೆ ಬೇರೆ ಇದೆ. ಹಾಗಾಗಿ velocity at every point are different, ಬೇರೆ ಬೇರೆ ಅಂತೀವಿ. ವೆಲಾಸಿಟಿ ಚೇಂಜ್ ಆಗಿದೆ ಅಂತ ನಾವು ಇದನ್ನ ಮಾಡ್ತೀವಿ. ಓಕೆ, ನಾವು ಈಗ ಮುಂದಕ್ಕೆ ಏನ್ ಮಾಡೋಣ ಕೇಳಿದ್ರೆ, find the direction of acceleration in uniform circular motion. ಇದೊಂದು ಸಣ್ಣ ಡೆರಿವೇಶನ್. ಡೆರಿವೇಶನ್ ಅನ್ನೋದಕ್ಕಿಂತ ಒಂದು ನಮ್ಮ ಥಿಂಕಿಂಗ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಸೊ ಏನು ಇಲ್ಲಿ ನಾವು ಡೈರೆಕ್ಷನ್ ಆಫ್ the acceleration ಅನ್ನ ಫೈಂಡ್ ಔಟ್ ಮಾಡಬೇಕು. ಎಕ್ಸಲರೇಷನ್ನ ಡೈರೆಕ್ಷನ್ ಅನ್ನ ಫೈಂಡ್ ಔಟ್ ಮಾಡಬೇಕು ಅಂದಾಗ ನಾವು ಏನ್ ಮಾಡ್ಬೇಕು ಕೇಳಿದ್ರೆ, object is moving with uniform speed v in a circle of radius r. ಒಂದು ಆಬ್ಜೆಕ್ಟ್ ಮೂವ್ ಆಗ್ತಾ ಇದೆ ಅನ್ಕೊಳ್ಳಿ ಒಂದು ಸರ್ಕ್ಯುಲರ್ ಮೋಷನ್ ನಲ್ಲಿ. ಇಲ್ಲೇನು ಕೇಳಿದ್ರೆ ಸ್ಪೀಡ್ ಕಾನ್ಸ್ಟೆಂಟ್ ಇರುತ್ತೆ. ನಾವೊಂದು ಈ ಪಾತ್ ಆಫ್ the object ಇದೆಯಲ್ಲ, ಸರ್ಕಲ್ನ ಒಂದು ಪಾರ್ಟ್ ಅನ್ನ ತಗೊಂಡಿದ್ದೀನಿ ಇಲ್ಲಿ. ಯಾಕೆಂದ್ರೆ ಫುಲ್ ಅದನ್ನೇ ಹಾಕೊಂಡ್ರೆ ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ಒಂದು ಸ್ಮಾಲ್ ಪಾರ್ಟ್ ಅನ್ನ ನಾವು ಸಾಕು ನಮ್ಗೆ ಇಲ್ಲಿ. ಸೊ ಸರ್ಕಲ್ ಅಂದ್ಮೇಲೆ ಏನಾಗುತ್ತೆ ಇದಕ್ಕೆ?
ಇಲ್ಲಿ ಏನ್ ಮಾಡುವ ಕೇಳಿದ್ರೆ R1 ಮತ್ತೆ R2 ಅನ್ನ ಪೊಸಿಷನ್ ವೆಕ್ಟರ್ಸ್. ಸೊ ಸ್ಮಾಲ್ ಇದೆ ನೋಡಿ, small r1 and small r2, they are vectors. So position vectors represent ಏನ್ ಮಾಡುತ್ತೆ? Position of the particles. ಆ ಪಾಯಿಂಟ್ ಅಲ್ಲಿ ಅದರ ವೆಲಾಸಿಟಿ ಏನಾಗಿರ್ಲಿ, v1 and v2 ಆಗಿರ್ಲಿ. ನೋಡಿ, ಎರಡು ಪಾಯಿಂಟ್ ಅನ್ನ ತಗೋತೀವಿ ನಾವು ಈ ಸರ್ಕ್ಯುಲರ್ ಮೋಷನ್ ಅಲ್ಲಿ. ಆ ಒಂದು ಪಾಯಿಂಟ್ ಅಲ್ಲಿ ಆಬ್ಜೆಕ್ಟ್ ಇದ್ರೆ ಆ ಆಬ್ಜೆಕ್ಟಿನ ಪೊಸಿಷನ್ ಅನ್ನ R1 ಅಂದ್ರೆ, ಇನ್ನೊಂದು ಪಾಯಿಂಟ್ ಅಲ್ಲಿ ಆಬ್ಜೆಕ್ಟ್ ಇದೆ, ಅದರ ಪೊಸಿಷನ್ ಅನ್ನ R2 ಅಂತೀವಿ. ಸೊ ಪೊಸಿಷನ್ 1 ಅಲ್ಲಿ ಏನಾಗಿದೆ, ಅದರ ವೆಲಾಸಿಟಿ v1 ಅಂತ ಕರೆದ್ರೆ, ಇನ್ನೊಂದರಲ್ಲಿ ವೆಲಾಸಿಟಿಯನ್ನ v2 ಅಂತ ಕರಿತೀವಿ. C is the center of the circle and P1, P2 are the positions of the particle. ಸಣ್ಣ ಟೈಮ್ ಇಂಟರ್ವಲ್ ಅಲ್ಲಿ P1 ಅಲ್ಲಿರೋದು P2 ಹೋಗಿದೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ R1 ಅನ್ನೋದೇನು? It is position vector. ಈ ಸೆಂಟರ್ ಅನ್ನ ಒರಿಜಿನ್ ಅಂತ ತಗೊಂಡ್ರೆ ಇಲ್ಲಿಂದ ಈ ಡೈರೆಕ್ಷನ್ ಅಲ್ಲಿ ಪೊಸಿಷನ್ಸ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಹಾಗೆ P2 ಅನ್ನ ಈ R2 vector indicate ಮಾಡ್ತಾ ಇದೆ, ಇಲ್ಲಿ R2 vector. Okay, next ಏನು ಕೇಳಿದ್ರೆ ವೆಲಾಸಿಟಿಯನ್ನು ನಾವು ಇಲ್ಲಿ ಹೇಗಿದೆ ಅಂತ ನೋಡೋಣ. Velocity is v1 at this point and ಇಲ್ಲಿ P2 ಹತ್ರ ಬಂದಾಗ ವೆಲಾಸಿಟಿ is v2. Okay, ಇಷ್ಟು ವಿಚಾರಗಳು ನಮ್ಗೆ ಈಗ ಗೊತ್ತಾಗಿದೆ. ಈಗ ನೆಕ್ಸ್ಟ್ ಏನು ಕೇಳಿದ್ರೆ, ನಾನು ಈ ಒಂದು ವೆಕ್ಟರ್ ಇದೆ ನೋಡಿ, ನನಗೆ ಚೇಂಜ್ ಇನ್ ಪೊಸಿಷನ್ ಬೇಕು. ಸೊ ಚೇಂಜ್ ಇನ್ ಪೊಸಿಷನ್ ಬೇಕಲ್ಲ, ನಾನು ಅದಕ್ಕೆ ಏನ್ ಮಾಡ್ತೇನೆ ಕೇಳಿದ್ರೆ, ಚೇಂಜ್ ಇನ್ ಪೊಸಿಷನ್ ಅಂದ್ರೆ ನೀವು ಸ್ಟಾರ್ಟಿಂಗ್ ಇಂದ ವೆಕ್ಟರ್ಸ್ ಅನ್ನ ಡೀಟೇಲ್ ಆಗಿ ನೋಡ್ಕೊಂಡು ಬಂದಿದ್ದೀರಿ. ಸೊ ಚೇಂಜ್ ಇನ್ ಪೊಸಿಷನ್ ಅಂದ್ರೆ ಏನ್ ಮಾಡ್ತೀವಿ ನಾವು? R2 minus R1. So that gives the final position minus initial position. ಇದನ್ನ ವೆಕ್ಟರ್ ಅಲ್ಲಿ ಮಾಡ್ತೀವಿ. ಸೊ ಹಾಗಾಗಿ ನಾನೇನ್ ಮಾಡ್ತೇನೆ ಕೇಳಿದ್ರೆ, R1 ಅನ್ನ ಇಲ್ಲಿ ತರ್ತೇನೆ, ಇಲ್ಲಿರೋ ವೆಕ್ಟರ್ ಅನ್ನ. So without disturbing the vector, disturbing the vector ಅಂದ್ರೆ ಅದರ ಮ್ಯಾಗ್ನಿಟ್ಯೂಡ್ ಆಗಲಿ ಡೈರೆಕ್ಷನ್ ಆಗಲಿ ಅಲ್ಟರ್ ಮಾಡದೆ ಹೇಗಿದೆಯೋ ಹಾಗೆ ಅದನ್ನ ಇಲ್ಲಿಗೆ ತಗೊಂಡು ಬಂದಿದ್ದೀನಿ. So this is R1. Next ಏನು ಕೇಳಿದ್ರೆ ಇನ್ನೊಂದು ಇಲ್ಲಿ R2 ಅಂತ ತಗೋತೇನೆ, R2. ಈಗೇನಾಯ್ತು ಕೇಳಿದ್ರೆ R2 minus R1 ಮಾಡಿದ್ರೆ ನಮಗೆ ಡಿಸ್ಪ್ಲೇಸ್ಮೆಂಟ್ ಸಿಗುತ್ತೆ. So triangular law of vector addition ಇಲ್ಲಿ ನಾವು R2 minus R1 ಅಂದ್ರೆ ಏನರ್ಥ? R2 plus minus R1 ಅಂದ್ರೆ R1 ಅನ್ನ ನೆಗೆಟಿವ್ ಮಾಡ್ಕೋಬೇಕು. ಸೊ R1 negative ಮಾಡ್ಬೇಕಂದ್ರೆ ಏನ್ ಮಾಡೋದು? 180 ಡಿಗ್ರಿ ರೊಟೇಟ್ ಮಾಡೋದು. 180 ಡಿಗ್ರಿ ರೊಟೇಟ್ ಮಾಡಿದಾಗ ಇದು ಮೈನಸ್ R1 ಆಯ್ತು. ಓಕೆ, ನೆಕ್ಸ್ಟ್ ಡೆಲ್ಟಾ ಆರ್ ಅನ್ನ ಫೈಂಡ್ ಔಟ್ ಮಾಡ್ಬೋದು. ನೋಡಿ, triangle law of vector addition, ಈ ವೆಕ್ಟರ್ ನ ಹೆಡ್ R2 vector ನ ಟೇಲಿಗೆ ಬಂದಿದೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಯಾವುದು ರಿಸಲ್ಟೆಂಟ್ ವೆಕ್ಟರ್ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಆಗುತ್ತೆ. ಅದರಿಂದ ಏನಾಯ್ತು ಕೇಳಿದ್ರೆ this is delta r, delta r ಅಂತ ಹೇಳ್ತೀವಿ ನಾವು. ಡೆಲ್ಟಾ ಆರ್ ಅನ್ನೋದು ಈ ಒಂದು ಡಿಸ್ಪ್ಲೇಸ್ಮೆಂಟ್. ಯಾಕೆ ಹೇಳಿ, ಚೇಂಜ್ ಇನ್ ಪೊಸಿಷನ್ ಅಂದ್ರೆ ನಾವು ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಹಾಗೆ ನಾನು ಇಲ್ಲಿ ಯಾಕೆ ಮಾಡಿದೆ ಇದನ್ನ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೇಕು ಡೆಲ್ಟಾ ಆರ್ ಹೇಗೆ ಬಂತು ಅನ್ನೋದು. ಸುಮಾರು ಒಂದು ಎರಡು ಮೂರು ಸಾರಿ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದೀನಿ, ಬಟ್ ಸ್ಟಿಲ್ ಡೆಲ್ಟಾ ಆರ್ ಹೇಗೆ ಬಂತು ಅನ್ನೋದು ಗೊತ್ತಾಗ್ಲಿ ಅಂತ ಈ ಡಯಾಗ್ರಾಮ್ ಅನ್ನ ಯೂಸ್ ಮಾಡಿರುವಂತದ್ದು. ಡೆಲ್ಟಾ ಆರ್ ಹಾಗಾದ್ರೆ ಎಲ್ಲಿ ಬಂತು? Delta r is here.
ಓಕೆ, ಇನ್ನೊಂದು ವೆಕ್ಟರ್ ಇದೆ, ಏನು? V1 ಮತ್ತೆ V2 ಇದೆ. ನಮಗೆ ಚೇಂಜ್ ಇನ್ ಪೊಸಿಷನ್ ಸಿಕ್ತು delta R, change in velocity ಬೇಕು. ಚೇಂಜ್ ಇನ್ ವೆಲಾಸಿಟಿ ಅಂದ್ರೆ ಏನು? That is acceleration. So ಹಾಗಾಗಿ ಚೇಂಜ್ ಇನ್ ವೆಲಾಸಿಟಿ ಅಂತ ನಾವು ನೋಡುವಾಗ ನಾವೇನ್ ಮಾಡೋಣ, ಈ V1 ಮತ್ತು V2 ಅನ್ನ ಈ ಕಡೆ ತೆಗೆದುಕೊಳ್ಳೋಣ. ಸೊ ಇದು V1 ಆಯ್ತು. ನೆಕ್ಸ್ಟ್ ಏನ್ ಮಾಡುವ, V2 ಅನ್ನ ತೆಗೆದುಕೊಳ್ಳೋಣ. ಹಾಗೆ ಚೇಂಜ್ ಇನ್ ವೆಲಾಸಿಟಿ ಅಂದಾಗ ಏನಾಯ್ತು? ಸೊ ವೆಕ್ಟರ್ ಅಲ್ಲಿ ಹೇಳೋದಾದ್ರೆ final velocity minus initial velocity gives the change in velocity. ಇಲ್ಲಿ V2 ಅನ್ನೋದು ನಾವು ತಗೊಂಡಿರೋ ಸಂದರ್ಭಕ್ಕೆ ಇದು ಫೈನಲ್ ವೆಲಾಸಿಟಿ, V1 ಅನ್ನೋದೇನು? Initial velocity. ಏನ್ ಬೇಕು ನಮಗೆ? Final velocity minus initial velocity, V2 minus V1 ಬೇಕು. ಸೊ V1 ಏನಾಗಿದೆ, ಈ ಡೈರೆಕ್ಷನ್ ಇದೆ, ಇದು ಪ್ಲಸ್ ಇದೆ, ಪ್ಲಸ್ ಅಂತೀವಲ್ಲ ನಾವು, ಇದನ್ನ 180 ಡಿಗ್ರಿ ರೊಟೇಟ್ ಮಾಡಿದ್ರೆ ಮೈನಸ್ ಆಗುತ್ತೆ, ಮೈನಸ್ V1 ಆಗುತ್ತೆ. ಇದನ್ನ ರೊಟೇಟ್ ಮಾಡೋಣ. ರೊಟೇಟ್ ಮಾಡಿದಾಗ ಏನಾಯ್ತು ಕೇಳಿದ್ರೆ ಮೈನಸ್ V1 ಸಿಕ್ತು ನಮಗೆ. Okay, once again triangular law of vector addition ಅನ್ನು ಅಪ್ಲೈ ಮಾಡ್ಕೊಂಡ್ರೆ ನಾವು ಮೈನಸ್ V1 ಇದೆ, ಇಲ್ಲಿ V2 ಇದೆ ನೋಡಿ, ಇದರ ಹೆಡ್ ಇದರ ಟೇಲ್ ಬಂದು ಸೇರಿದೆ. ಸೊ ನಮ್ಗೆ ಏನ್ ಸಿಗುತ್ತೆ? ಡೆಲ್ಟಾ V direction ಅಲ್ಲಿ ಸಿಗುತ್ತೆ. This is delta V. ಕರೆಕ್ಟಾ? ಇಲ್ಲಿವರೆಗೆ ಏನು ಸಮಸ್ಯೆ ಇಲ್ಲ ಅನ್ಕೋತೀನಿ ನಾನು. ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಏನು ಕೇಳಿದ್ರೆ ನೋಡಿ, ಇಲ್ಲೊಂದು ಸಿಂಪಲ್ ಜಾಮೆಟ್ರಿ ಇದೆ. V1 is perpendicular to R1 and V2 is perpendicular to R2. Correct? V ನೋಡಿ, V1 ಮತ್ತು R1 perpendicular, V2 R2 perpendicular. ಹಾಗಾಗಿ ಡೆಫಿನೆಟ್ ಆಗಿ ನಾವೇನ್ ಹೇಳ್ಬೋದು, delta R is perpendicular to delta V. ಈ ಡೆಲ್ಟಾ ವಿ ಇಲ್ಲಿ ಇದೆಯಲ್ಲ, ಇದು change in velocity is perpendicular to delta R. Delta R ಇದು, ಸೊ ಇದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿದೆ ಅಂತೀವಿ ನಾವು. ಹೀಗೆ ನಾವು ಇದರ ಡೆಲ್ಟಾ ವಿ ಅನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದ್ರೆ it touches the centre, ಸೆಂಟರ್ನ touch ಮಾಡ್ತಾ ಇದೆ. ಸೊ ಹಾಗಾಗಿ ನಾವೇನ್ ಹೇಳ್ಬೋದು, is the average acceleration is along delta V. ನೋಡಿ, ಎಕ್ಸಲರೇಷನ್ ನಾವು ಡೈರೆಕ್ಷನ್ ಬಂದಾಗ ನಾವೇನ್ ಮಾಡ್ತೀವಿ, ಚೇಂಜ್ ಇನ್ ವೆಲಾಸಿಟಿಯ ಡೈರೆಕ್ಷನ್ ಅನ್ನ ನೋಡ್ತೀವಿ. ಚೇಂಜ್ ಇನ್ ವೆಲಾಸಿಟಿಯ ಡೈರೆಕ್ಷನ್ ದಲ್ಲೇ ಎಕ್ಸಲರೇಷನ್ ಇರ್ತದೆ. ಹಾಗಾಗಿ ನಾವೇನ್ ಹೇಳ್ತೀವಿ ಕೇಳಿದ್ರೆ, ಡೆಲ್ಟಾ ವಿ ಅಂದ್ರೆ ಚೇಂಜ್ ಇನ್ ವೆಲಾಸಿಟಿ, ಸೊ ಅದರ ಡೈರೆಕ್ಷನ್ ಏನಿದೆಯೋ ಸೇಮ್ ಡೈರೆಕ್ಷನ್ ಎಕ್ಸಲರೇಷನ್ಗೂ ಇರುತ್ತೆ. ಹಾಗಾಗಿ ನಾವೇನ್ ಹೇಳ್ಬೋದು ಅಂದ್ರೆ, uniform circular motion acceleration is always directed towards the center of the circle. ನಿಮ್ಗೆ ಇದು ಅರ್ಥ ಆಗುತ್ತೆ, ಯಾಕೆಂದ್ರೆ ಡೆಲ್ಟಾ ವಿ ಡೈರೆಕ್ಷನ್ ಎಲ್ಲಿದೆ? ಸೆಂಟರ್ ಕಡೆ ಇದೆ. ಹಾಗಾದ್ರೆ ಎಕ್ಸಲರೇಷನ್ ಡೈರೆಕ್ಷನ್ ಎಲ್ಲಿರುತ್ತೆ? ಸೆಂಟರ್ ಕಡೆ ಇರುತ್ತೆ. So that's all. ಏನು ನಾವು ಫಸ್ಟ್ ಏನ್ ಫೈಂಡ್ ಔಟ್ ಮಾಡಕ್ ಹೋಗಿದ್ವಿ? To find the direction of the acceleration. So ಈ acceleration always directed towards the center of the circle, ಯಾವಾಗಲೂ ಸೆಂಟರ್ ಕಡೆನೇ ಡೈರೆಕ್ಷನ್ ತೋರಿಸ್ತಾ ಇರೋದ್ರಿಂದ ಇದಕ್ಕೆ ಸೆಂಟ್ರಿಪಿಟಲ್ ಎಕ್ಸಲರೇಷನ್ ಅಂತ ಕರಿತೀವಿ ನಾವು. Okay, S.
ಈಗ ನಾವೇನ್ ಮಾಡುವ ಅಂದ್ರೆ ಸೆಕೆಂಡ್ ಪಾರ್ಟಿಗೆ, ಈಗ ನಮಗೆ ಫಸ್ಟ್ ಪಾರ್ಟ್ ಅಲ್ಲಿ ನಾವು ಎಕ್ಸಲರೇಷನ್ ಡೈರೆಕ್ಷನ್ ಮಾತ್ರ ಮಾತಾಡಿದ್ವಿ. So is pointing towards the center ಅನ್ನುವಂಥದ್ದು. ಸೆಕೆಂಡ್ ಪಾರ್ಟ್ ಏನು ಕೇಳಿದ್ರೆ ಮ್ಯಾಗ್ನಿಟ್ಯೂಡ್ ಅನ್ನ ಫೈಂಡ್ ಔಟ್ ಮಾಡುವಂಥದ್ದು. To find magnitude of centripetal acceleration, ಇದರ ಮ್ಯಾಗ್ನಿಟ್ಯೂಡ್ ಅನ್ನ ಫೈಂಡ್ ಔಟ್ ಮಾಡಬೇಕು. ಹಾಗೆ ಎಕ್ಸಲರೇಷನ್ ಅಂದಾಗ ಏನ್ ಬರುತ್ತೆ? Change in velocity divide by time interval. ಎಷ್ಟು ಟೈಮ್ ಇಂಟರ್ವಲ್ ಅಲ್ಲಿ ಇಷ್ಟು ಚೇಂಜಸ್ ಆಗಿದೆ ಅಂತ ನೋಡ್ತೀವಿ ನಾವು. ಸೊ ಹಾಗಾಗಿ ನಾವು ಅದರ ಮ್ಯಾಗ್ನಿಟ್ಯೂಡ್ ಅನ್ನ ನೋಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಎಕ್ಸಲರೇಷನ್ ನ ಮ್ಯಾಗ್ನಿಟ್ಯೂಡ್ ಅನ್ನು ತಗೊಂಡ್ರೆ that is limit delta t tending to 0 delta v by delta t. ಅರ್ಥ ಇಷ್ಟೇ, delta t tending to 0. ಈ ಡೆಲ್ಟಾ ಟಿ ದೊಡ್ಡದಿದ್ರೆ ನಾವೇನಂತೀವಿ? ಎವರೇಜ್ ಎಕ್ಸಲರೇಷನ್ ಅಂತ ಕರಿತೀವಿ. ಬಟ್ ನನಗೆ ಇನ್ಸ್ಟಂಟೇನಿಯಸ್ ಬೇಕಲ್ವಾ? ಸೊ ಡೆಲ್ಟಾ ಟಿ ಅನ್ನ ಸಣ್ಣದು ಮಾಡ್ತಾ ಬರೋದು. ಅವಾಗ ಏನಾಗುತ್ತೆ? P1 P2 ತುಂಬಾ ಹತ್ರ ಬರುತ್ತೆ. ಡೆಲ್ಟಾ ಟಿ ಸಣ್ಣದಾದಾಗ ಹತ್ರ ಬರುತ್ತೆ. Delta v is very small quantity. So ಆ ಟೈಮಲ್ಲಿ ನಮಗೆ ಇನ್ಸ್ಟಂಟೇನಿಯಸ್ ಎಕ್ಸಲರೇಷನ್ ಸಿಗುತ್ತೆ ಅನ್ನುವಂಥದ್ದು. ಸೊ ನಾವು ಮ್ಯಾಗ್ನಿಟ್ಯೂಡ್ ಆಗಿರೋದ್ರಿಂದ ವೆಕ್ಟರ್ ಅನ್ನ ಬಿಡೋಣ ಇಲ್ಲಿಗೆ. ಅಂದ್ರೆ vector is there, but still we need a expression for the magnitude of centripetal acceleration. Therefore, A equals to limit delta t tending to 0 delta v by delta t. ಇಲ್ಲಿ ವೆಕ್ಟರ್ನ ಅಗತ್ಯ ನಮಗಿಲ್ಲ, ಯಾಕೆಂದ್ರೆ ಮ್ಯಾಗ್ನಿಟ್ಯೂಡ್ ಅನ್ನ ನಾವು ನೋಡ್ತಾ ಇದ್ದೀವಿ. Only length is enough. Direction ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಡೈರೆಕ್ಷನ್ ಆಲ್ರೆಡಿ ನಾವು ಫಿಕ್ಸ್ ಮಾಡಿ ನೋಡಿದೀವಿ, ಸಾಲ್ವ್ ಮಾಡಿದೀವಿ. ಓಕೆ, ಸೊ ನೆಕ್ಸ್ಟ್ ಏನು ಕೇಳಿದ್ರೆ ಇಲ್ಲಿ angle between position vectors r1 and r2 be delta t. ಈ ಮಧ್ಯೆ ಇದೆಯಲ್ಲ ಆಂಗಲ್ ಅನ್ನ ನಾವು ಡೆಲ್ಟಾ ಟಿ ಅಂತ ತೆಗೆದುಕೊಳ್ಳೋಣ. ಸೊ ನಾವು ಅದನ್ನ ಡೆಲ್ಟಾ ಟಿ ಅಂತ ತಗೊಂಡ್ರೆ ನೆಕ್ಸ್ಟ್ ಏನಾಗುತ್ತೆ ನೋಡಿ, ಈ v1 and v2 velocity vectors v1 and v2 are always perpendicular to the position vectors. ಅದು ಪೊಸಿಷನ್ ವೆಕ್ಟರ್ಗೆ ಪರ್ಪೆಂಡಿಕ್ಯುಲರ್ ಇರೋದ್ರಿಂದ ನೋಡಿ ಈ ಆಂಗಲ್ ಏನಿದೆ between r1 and r2 same angle v1 and v2 ಮಧ್ಯೆ ಇರುತ್ತೆ. ಅರ್ಥ ಆಗುತ್ತೆ ಹೇಳೋದು? ಸೊ ಹಾಗಾಗಿ ನಾವೇನ್ ಹೇಳ್ಬೋದು, angle between this two velocity vectors is also delta t. ಇದು ಡೆಲ್ಟಾ ಟಿ, ಇದು ಡೆಲ್ಟಾ ಟಿ ಇರುತ್ತೆ. ಕ್ಲಿಯರ್ ಆಯ್ತಲ್ವಾ? ಯಾಕೆಂದ್ರೆ ಇನ್ನೊಂದ್ಸರಿ ನೋಡಿ, <clears throat> r1 perpendicular to <clears throat> v1, r2 perpendicular to v2. ಹಾಗಾಗಿ v1 ಮತ್ತೆ v2 ಮಧ್ಯೆ ಆಂಗಲ್ ಎಷ್ಟಿರಬೇಕು? ಈ ಆಂಗಲ್ ಇದೆ ಎಷ್ಟಿದೆ? ಡೆಲ್ಟಾ ಟಿ. ಅಷ್ಟೇ ಆಂಗಲ್ ಇಲ್ಲಿರ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಓಕೆ, ಈಗ ನೆಕ್ಸ್ಟ್ ಏನಾಯ್ತು ಕೇಳಿದ್ರೆ ಈ ಎರಡು <clears throat> ಆಂಗಲ್ಗಳು ಸೇಮ್ ಇವೆ ನೋಡಿ. ಈ ಟ್ರಯಾಂಗಲ್ ನ C P1 P2, C ಅಂದ್ರೆ ಸೆಂಟರ್, P1 P2 ಮತ್ತೆ GHI ಇವೆರಡರ ಒಂದು ಟ್ರಯಾಂಗಲ್ಗಳಲ್ಲಿ ಒಂದು ಸ್ಪೆಷಲ್ ಏನಿದೆ ಕೇಳಿದ್ರೆ these two are having the same length. ಯಾಕೆ? ಯಾಕೆಂದ್ರೆ ಇದ್ರ ಮ್ಯಾಗ್ನಿಟ್ಯೂಡ್ ಸೇಮ್ ಇದೆ, ಇದ್ರ ಮ್ಯಾಗ್ನಿಟ್ಯೂಡ್ ಇದ್ದಷ್ಟೇ. ಅಂದ್ರೆ ಸ್ಪೀಡ್ ಕಾನ್ಸ್ಟೆಂಟ್ ಇರೋದ್ರಿಂದ magnitude of v1 exactly equal to magnitude of v2. ಅರ್ಥ ಇಷ್ಟೇ, ಈ ಟ್ರಯಾಂಗಲ್ ಅಲ್ಲಿ ಈ ಎರಡು ಸೈಡ್ಗಳು ಸೇಮ್ ಇವೆ. ಓಕೆ, ಸೊ ಇಲ್ಲಿಗೆ ಬಂದಾಗ ಏನಾಯ್ತು ಕೇಳಿದ್ರೆ r1 ಮತ್ತೆ r2 position vectors, but ಇದರ ಮ್ಯಾಗ್ನಿಟ್ಯೂಡ್ ಯಾವುದು? Radius of the circle. ಇದು ರೇಡಿಯಸ್, ಇದು ರೇಡಿಯಸ್ ಅಂದ್ರೆ their magnitudes are equal.
ಸೊ ಹಾಗಾಗಿ ಏನ್ ಹೇಳ್ಬೋದು ನಾವು, these two triangles are similar. ಈ ಆಂಗಲ್ ಕೂಡ ಸೇಮ್ ಇರೋದ್ರಿಂದ exactly these two triangles are similar ಅಂತ ಹೇಳ್ಬೋದು. ಸೊ ಸಿಮಿಲರ್ ಟ್ರಯಾಂಗಲ್ ಅಂದಾಗ ಏನ್ ಮಾಡ್ಬೋದು, delta V by delta R, ನಾವು ರೇಷಿಯೋ ಆಫ್ the sides ಅನ್ನ ತೆಗೆದುಕೋಬಹುದು. Delta V by delta R equals to V by R, capital R ಬಂತು ನೋಡಿ. ಕ್ಯಾಪಿಟಲ್ ಆರ್ ಯಾಕೆ ಬರ್ದೆ ಅಂದ್ರೆ ಆರ್ ಒನ್ ಇದೆಯಲ್ಲ ಪೊಸಿಷನ್ ವೆಕ್ಟರು, ಇದರ ಮ್ಯಾಗ್ನಿಟ್ಯೂಡ್ ಅಥವಾ ಆರ್ ಟೂ the position ವೆಕ್ಟರ್ನ magnitude ಏನಾಗಿರ್ತದೆ, ಕ್ಯಾಪಿಟಲ್ ಆರ್ಗೆ ಈಕ್ವಲ್ ಆಗಿರ್ತದೆ. ಸೊ ಇದು ರೇಡಿಯಸ್, ಇದು ರೇಡಿಯಸ್, ಹಾಗಾಗಿ ನಾವು ಆರ್ ಅಂತ ಇಲ್ಲಿ ಬರ್ತಿರೋದು. ಓಕೆ, ಸೊ ಇಲ್ಲೇನಾಯ್ತು ಕೇಳಿದ್ರೆ ಡೆಲ್ಟಾ ವಿ ಈಕ್ವಲ್ಸ್ ಟು ಈ ಎಕ್ಸ್ಪ್ರೆಷನ್ ನಿಂದ ನಾವೇನ್ ಮಾಡ್ಬೋದು, delta V equals to V ಇದೆ ಆಲ್ರೆಡಿ, ಡೆಲ್ಟಾ ಆರ್ ಈಚೆ ತಗೊಳ್ಳೋಣ, ನ್ಯೂಮರೇಟರಿ ಬಂತು V into delta R divide by R, capital R. Okay, but acceleration ಅಂದಾಗ ಏನಿತ್ತು, A equals to limit delta t tending to 0 delta V by delta t. ಇದು ಜಸ್ಟ್ ಈಗ ನಾವು ಮಾಡ್ಕೊಂಡು ಬಂದಿರುವಂತದ್ದು. ಹಾಗಾಗಿ ನಾವೇನ್ ಮಾಡುವ, ಇಲ್ಲಿ ಈ ಡೆಲ್ಟಾ ವಿ ಇರೋ ಜಾಗದಲ್ಲಿ ಈ ವ್ಯಾಲ್ಯೂಸ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. ಡೆಲ್ಟಾ ವಿ ಈಕ್ವಲ್ಸ್ ಟು ಏನಿದೆ, V into delta R by R ಅಂತ ಇದೆ. So V into delta R divide by R into delta T ಇದನ್ನ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಅವಾಗ ಏನಾಯ್ತು ಕೇಳಿದ್ರೆ ನೋಡಿ, ವಿ ಅನ್ನೋದು ಸ್ಪೀಡ್ ಮ್ಯಾಗ್ನಿಟ್ಯೂಡ್ ಅಲ್ವಾ, ಮ್ಯಾಗ್ನಿಟ್ಯೂಡ್ ಆಫ್ ವೆಲಾಸಿಟಿ, ಆರ್ ಅನ್ನೋದು ರೇಡಿಯಸ್. ಸೊ ಒಂದು ಕಂಡೀಷನ್ ನಲ್ಲಿ ಇವೆರಡು ಸೇಮ್ ಇರುತ್ತೆ, ಕಾನ್ಸ್ಟೆಂಟ್ ಇರುತ್ತೆ. ಹಾಗಾಗಿ ಅದಕ್ಕೆ ನಾವು ಲಿಮಿಟ್ ಮಾಡೋ ಅಗತ್ಯ ಇಲ್ಲ. Limit delta t tending to 0 for delta R by delta t, ಇದಕ್ಕೆ ಮಾತ್ರ ನಾವು ಲಿಮಿಟ್ ಅನ್ನ ಮಾಡ್ತೀವಿ, delta t tending to 0. Okay, yes, if delta t is small, ಈ ಡೆಲ್ಟಾ ಟಿ ಅನ್ನೋದು ಟೈಮ್ ಇಂಟರ್ವಲ್, ನಾವು ಅದನ್ನು ಜೀರೋ ಹತ್ರ ತಗೊಂಡು ಬರ್ತೀವಿ. Delta t will also be small. ಈ ಆಂಗಲ್ ಏನಾಗುತ್ತೆ, ಸಣ್ಣದಾಗುತ್ತೆ, ಯಾಕಂದ್ರೆ P1 P2 close ಹತ್ತತ್ರ ಬರ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಒಂದು ಸಣ್ಣ ಆರ್ಕ್ ಫಾರ್ಮೇಶನ್ ಆಗುತ್ತೆ. ಇದೊಂದು ಆರ್ಕ್, ಒಂದು ಆರ್ಕ್ ಅಂತೀವಲ್ಲ ನಾವು, part of a circle. So arc ಅನ್ನ ನಾವು P1 P2 can approximately taken to be delta R. So ಈ ಹತ್ತತ್ರ ಇದೆ, ತುಂಬಾ ಹತ್ರ, ತುಂಬಾ ಹತ್ರ P1 P2 ಅಂದಾಗ ಆ ಸಣ್ಣ ಆರ್ಕ್ ಇದೆಯಲ್ಲ, ಆ ಆರ್ಕ್ ಅನ್ನ, ಸರ್ಕಲ್ನ ಪಾರ್ಟ್ ಅನ್ನ ನಾವು ಏನ್ ಮಾಡ್ಬೋದು, ಒಂದು ಡೆಲ್ಟಾ ಆರ್ ಅಂತ ತಗೋಬಹುದು. ಸೊ ಹಾಗೆ ತಗೊಂಡಾಗ ನಾವೇನಾಗುತ್ತೆ ಕೇಳಿದ್ರೆ delta R by delta t is nearly equal to V, velocity of the or speed of the particle. Delta R by delta t ಇದೆಯಲ್ಲ, ಅಂದ್ರೆ ಈ ಇದ್ರ ಉದ್ದ, ಇಲ್ಲಿ ನೋಡಿ ಪಾತ್ ಲೆಂತ್ ಸಿಕ್ತು ನಮ್ಗೆ, ಇದ್ರ ಉದ್ದ divide by delta t. Delta t ತುಂಬಾ ಸಣ್ಣದು ಈಗ, so nearly equal to V ಅಂತೀವಿ. ಹಾಗಾಗಿ ನಾವೇನ್ ಹೇಳ್ಬೋದು ಕೇಳಿದ್ರೆ limit delta t tending to 0 ಇದ್ದಾಗ delta R by delta t equals to V, velocity ಅಂತ ಹೇಳ್ತೀವಿ. ಸೊ ಈಗ ವಾಪಸ್ ನಾವು ಆ ಎಕ್ಸ್ಪ್ರೆಷನ್ಗೆ ಹೋದ್ರೆ ಇಲ್ಲೇನಾಯ್ತು ಕೇಳಿದ್ರೆ delta R by delta t ಅನ್ನ ವಿ ಅಂತ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆಲ್ರೆಡಿ ವಿ ಬೈ ಆರ್ ಅಲ್ಲೇ ಇತ್ತು. So A C equals to V square by R ಅಂತ ಆಯ್ತು.
Acceleration C ಅಂತ ಯಾಕೆ ಬಂತು ಗೊತ್ತಾ? ನೋಡೋಣ ಅದನ್ನ. ಆಲ್ರೆಡಿ ನಿಮ್ಗೆ ಗೊತ್ತಿದಲ್ವಾ, ಜಸ್ಟ್ ಹಿಂದೆ ನಾವು ಹೇಳಿದೀವಿ ಸೆಂಟ್ರಿಪಿಟಲ್ ಎಕ್ಸಲರೇಷನ್ ಹೆಸರು ಬಂದಿರೋ ಕಾರಣ ಏನು ಕೇಳಿದ್ರೆ always directed towards the center of the circle. So finally ನಮ್ಗೆ ಎಕ್ಸ್ಪ್ರೆಷನ್ ಸಿಕ್ತು AC, that is centripetal acceleration equals to V square by R ಅಂತ. ಓಕೆ, ಸೊ ಡೆರಿವೇಶನ್ ಕಂಪ್ಲೀಟ್ ಆಗುತ್ತೆ ಇಷ್ಟು ಮಾಡಿದ್ರೆ. ಈಗ ನೆಕ್ಸ್ಟ್ ಏನ್ ಮಾಡುವ ಕೇಳಿದ್ರೆ ಈ ಆಂಗ್ಯುಲರ್ ಸ್ಪೀಡ್ ಅಂದ್ರೆ ಏನು ಅನ್ನುವಂಥದ್ದು ಅಲ್ವಾ. ಆ ಆಂಗ್ಯುಲರ್ ಸ್ಪೀಡ್ ನಲ್ಲಿ ನಾವು ಇದನ್ನ ಎಕ್ಸ್ಪ್ರೆಸ್ ಮಾಡೋಣ, ಯಾವ್ದನ್ನ, ಸೆಂಟ್ರಿಪಿಟಲ್ ಎಕ್ಸಲರೇಷನ್ ಅನ್ನ. ತುಂಬಾ ವರಿ ಮಾಡ್ಕೋಬೇಡಿ, ಸೆವೆಂತ್ ಯೂನಿಟಿಗೆ ಹೋದ ಕೂಡಲೇ ನೀವೇನ್ ಮಾಡ್ತೀರಿ, system of particles and rotational motion ಅಂತ ಒಂದು ಯೂನಿಟ್ ಇದೆ. ಸೊ ರೊಟೇಷನಲ್ ಮೋಷನ್ ಅನ್ನ ಕಲಿತೀರಿ. ಸೊ ಅವಾಗ ಏನಾಗುತ್ತೆ ನಿಮ್ಗೆ ಅಂದ್ರೆ ಈ ಆಂಗ್ಯುಲರ್ ಸ್ಪೀಡ್ ಅಥವಾ ಆಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ. ಒಂದು ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ಪಾರ್ಟಿಕಲ್ P1 ಅಲ್ಲಿ ಇತ್ತು, ಇಲ್ಲಿ P2 ಬಂದಿದೆ. ಸೊ ಪಾರ್ಟಿಕಲ್ ಇಲ್ಲಿಂದ ಇಲ್ಲಿಗೆ ಹೋಗಿದೆ, ಇದು displacement, linear displacement along the length ಅಂತ ಕರಿತೀವಿ ನಾವು. ಬಟ್ ಇಲ್ಲೇನಾಗಿದೆ ನೋಡಿ, ನಾವು ಇದರಲ್ಲೂ ಅಳತೆ ಮಾಡ್ಬೋದು in terms of angles. So ಅದಕ್ಕೆ ನಾವೇನಂತೀವಿ ಕೇಳಿದ್ರೆ, as the object moves in circular path in delta t, CP1 turns through an angle delta t. CP1 ಇಲ್ಲಿಂದ ಇಲ್ಲಿಗೆ ಬಂದಿದೆ, ಸಣ್ಣ ಆಂಗಲ್ ಅನ್ನು ತೆಗೆದುಕೊಳ್ಳೋಣ ಡೆಲ್ಟಾ ಟಿ. ಡೆಲ್ಟಾ ಟಿ ಅನ್ನ ನಾವು ಆಂಗ್ಯುಲರ್ ಡಿಸ್ಟೆನ್ಸ್ ಅಂತ ಕರಿತೀವಿ, ಆರ್ ಆಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಸೊ ಡೆಲ್ಟಾ ಟಿ ಅನ್ನ ಆಂಗಲ್ ಅಲ್ಲಿ ಡಿಸ್ಪ್ಲೇಸ್ಮೆಂಟ್ ಅನ್ನ ಅಳತೆ ಮಾಡ್ತಾ ಇದೀವಿ, ಹಾಗಾಗಿ angular displacement or angular distance ಅಂತ ಕರಿತೀವಿ. ಬಟ್ ಹಾಗಾದ್ರೆ ಆಂಗ್ಯುಲರ್ ಸ್ಪೀಡ್ ಅಂದ್ರೆ ಏನಾಯ್ತು? ಸೊ ಇದೊಂದು ಗ್ರೀಕ್ ಲೆಟರ್ ಒಮೆಗಾ ಅಂತ ಓದ್ತೀವಿ, ಡಬ್ಲ್ಯೂ ಅಲ್ಲ, omega Greek letter. So that is delta theta divide by delta t. Delta theta ಅನ್ನೋದು this angle divide by delta t. So angular displacement divide by time interval, ಅದನ್ನ ನಾವು ಆಂಗ್ಯುಲರ್ ಸ್ಪೀಡ್ ಅಂತ ಕರಿತೀವಿ. Okay, so if distance travel by object during the delta t is delta s, ಸಣ್ಣ ಒಂದು ಟೈಮ್ ಇಂಟರ್ವಲ್ ಅಲ್ಲಿ ಅದು ಹೋಗಿರೋ ದೂರ ಡೆಲ್ಟಾ ಎಸ್ ಅಂತ ತಗೊಂಡ್ರೆ, ಸೊ ಡೆಲ್ಟಾ ಎಸ್ ಸಣ್ಣ ದೂರ ಡೆಲ್ಟಾ ಎಸ್ ಅಂತ ತಗೊಂಡ್ರೆ ಏನಾಗುತ್ತೆ ಕೇಳಿದ್ರೆ v is equal to delta s by delta t. V ಅನ್ನೋದೇನಾಯ್ತು, delta s by delta t ಅಂತ ಕರಿತೀವಿ ನಾವು, ಕರೆಕ್ಟಾ? ಸ್ಮಾಲ್ ಇದು ಲೀನಿಯರ್ ವೆಲಾಸಿಟಿ, ಇದು ಲೀನಿಯರ್ ವೆಲಾಸಿಟಿ, ಇದು ಆಂಗ್ಯುಲರ್ ವೆಲಾಸಿಟಿ, ಯಾವುದು ಡಬ್ಲ್ಯೂ ಅನ್ನ ಒಮೆಗಾ ಅನ್ನೋದು, ಇದು ಲೀನಿಯರ್ ವೆಲಾಸಿಟಿ, ಸಣ್ಣ ಒಂದು ಡಿಸ್ಪ್ಲೇಸ್ಮೆಂಟ್ ಆಗಿದೆ in interval of time, v is equal to delta s by delta t. Omega ಅನ್ನೋದು angular speed. Okay, so but ಇಲ್ಲೇನು ಕೇಳಿದ್ರೆ ನಾವು ಒಂದು ಆರ್ಕಿನ ಪ್ರಾಪರ್ಟಿಗೆ ಹೋದ್ರೆ ಆರ್ಕಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ಸರ್ಫೇಸ್ ಲೆಂತ್ ಇದೆಯಲ್ಲ, ಈ ಪೆರಿಮೀಟರ್, ಸಣ್ಣ perimeter delta s equals to radius into that angle delta t. ಇದು ನಿಮಗೆ ಮೋಸ್ಟ್ಲಿ ಹೈಸ್ಕೂಲಲ್ಲೇ ನೀವು ಇದನ್ನು ಕಲ್ತ್ಕೊಂಡು ಬಂದಿರ್ತೀರಿ. So L is equal to r theta ಅಂತ ಬರುತ್ತಲ್ವ ಎಕ್ಸ್ಪ್ರೆಷನ್, ಅದ್ರ ಮೇಲೆ ಬಂದಿರೋದು. ಎಲ್ ಅಂದ್ರೆ ಈ ಆರ್ಕ್ ಲೆಂತ್, ಆರ್ ಅಂದ್ರೆ ರೇಡಿಯಸ್, ಟೀಟಾ ಅನ್ನೋದು angle between or angular displacement.
ಕರೆಕ್ಟಾ? ಓಕೆ. ಸೊ ಹಾಗಾಗಿ ನಾವು ಏನ್ ಮಾಡ್ತೀವಿ ಕೇಳಿದ್ರೆ V equals to R into, ಯಾಕೆ ವಿ ಆಯ್ತು ಇದು, delta S by delta T ಮಾಡಿದ್ರೆ ವಿ ಆಗುತ್ತೆ. So V equals to R into delta theta by delta T. ಎರಡು ಕಡೆ ಡೆಲ್ಟಾ ಟಿ ಇಂದ ಡಿವೈಡ್ ಮಾಡಿದ್ರೆ delta S by delta theta, sorry delta T ಅನ್ನೋದು ವಿ. ಹಾಗಾಗಿ V equals to R into delta theta by delta T. So R ಹಾಗೆ ಉಳಿತು, delta theta by delta T ಅಂದ್ರೆ this is omega. So R omega ಅಂತ ನಾವು ಹೇಳ್ತೀವಿ. ಕ್ಲಿಯರ್ ಆಯ್ತು ಇದು? Okay. So V equals to R into this one, ಅದೇ ಎಕ್ಸ್ಪ್ರೆಷನ್ ಇಲ್ಲಿ ಬಂತು, that is R omega. Finally ನಮಗೆ ವಿ ಅನ್ನೋದೇನು ಲೀನಿಯರ್ ಸ್ಪೀಡ್, ಲೀನಿಯರ್ ಸ್ಪೀಡ್ ಅಂದ್ರೆ ಅಲಾಂಗ್ the length ಅಂತ ಹೇಳಿ. ಆರ್ ಅನ್ನೋದು ರೇಡಿಯಸ್ ಆಯ್ತು ಬಿಡಿ. ಒಮೆಗಾ ಅಂದ್ರೆ ಯಾವುದು? Angular speed. So angular ಸ್ಪೀಡ್ಗೂ ಮತ್ತು ಲೀನಿಯರ್ ಸ್ಪೀಡ್ಗೂ ಒಂದು ರಿಲೇಷನ್ ಸಿಕ್ತು ನಮಗೆ, V is equal to R omega ಅಂತ ಹೇಳಿ. ಓಕೆ, ನಾವೀಗ ಸೆಂಟ್ರಿಪಿಟಲ್ ಎಕ್ಸಲರೇಷನ್ಗೆ ಹೋಗೋಣ. ಯಾಕೆಂದ್ರೆ ವಿ ಇರೋ ಜಾಗದಲ್ಲಿ ಆರ್ ಒಮೆಗಾವನ್ನು ಸಬ್ಸ್ಟಿಟ್ಯೂಟ್ ಮಾಡ್ಬೋದಲ್ಲ ನಾವು. ಸೆಂಟ್ರಿಪಿಟಲ್ ಎಕ್ಸಲರೇಷನ್ ಏನಿದೆ, so that is A equals to V square by R ಅಂತ ಇದೆ. ವಿ ಇರೋ ಜಾಗದಲ್ಲಿ ಆರ್ ಒಮೆಗಾ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಅವಾಗ ಏನಾಯ್ತು, ಒಮೆಗಾ ಸ್ಕ್ವೇರ್ ವಿ ಸ್ಕ್ವೇರ್ ಇದೆಯಲ್ಲ, omega square into R square ಆಯ್ತು, ಡಿವೈಡ್ ಬೈ ಆರ್. ಒಂದು ಆರ್ ಕ್ಯಾನ್ಸಲ್ ಆಗುತ್ತೆ. ಫೈನಲಿ ಉಳಿಯೋದೇನು ಅಂದ್ರೆ A C, that is acceleration or centripetal acceleration equals to omega square by, sorry, omega square into R. Okay, so ಎರಡು ಟರ್ಮ್ಸ್ ಅಲ್ಲೂ ನಮಗೆ ಒಂದು ಲೀನಿಯರ್ ವೆಲಾಸಿಟಿಯಲ್ಲೂ ನಾವು ಸೆಂಟ್ರಿಪಿಟಲ್ ಎಕ್ಸಲರೇಷನ್ ನೋಡಿದ್ವಿ, ಮತ್ತೆ ಆಂಗ್ಯುಲರ್ ಸ್ಪೀಡ್ ಅಲ್ಲೂ ನಾವು ಸೆಂಟ್ರಿಪಿಟಲ್ ಎಕ್ಸಲರೇಷನ್ ಅನ್ನ ನೋಡಿದ್ವಿ. ಓಕೆ, ಸೊ ಈ ಒಂದು ಕಾನ್ಸೆಪ್ಟ್ ಜೊತೆಗೆ ನಿಮ್ಮ ಕಂಪ್ಲೀಟ್ ಯೂನಿಟ್ ಅಂದ್ರೆ ಈ ಚಾಪ್ಟರ್ ನಂಬರ್ 4 ಇದೆಯಲ್ಲ, ಇದು ಕಂಪ್ಲೀಟ್ ಆಗುತ್ತೆ, ಚಾಪ್ಟರ್ ನಂಬರ್ 4. ಸೊ ಮತ್ತೇನ್ ಮಾಡ್ಬೇಕು ನೆಕ್ಸ್ಟ್? ಹಾಗಾದ್ರೆ ನೆಕ್ಸ್ಟ್ ಕ್ಲಾಸಿಗೆ ನಿಮಗೆ ನ್ಯೂಮೆರಿಕಲ್ಸ್, ಸೊ ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಒಂದಿಷ್ಟು ಡಿಫಿಕಲ್ಟಿ ಇರೋದಲ್ವಾ, ಸೊ ಅದನ್ನ ಕ್ಲೀನ್ ಆಗಿ ಒಂದೊಂದಾಗಿ ಏನೇನು ಈ ಯೂನಿಟ್ ಈ ಚಾಪ್ಟರ್ ಇಂದ ಬರುತ್ತೆ, ಸೊ ಆ ಎಲ್ಲ ನ್ಯೂಮೆರಿಕಲ್ ಅನ್ನ ಡಿಸ್ಕಸ್ ಮಾಡೋಣ. Okay, so thank you for watching.